ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೇಹದಲ್ಲಿ ಪ್ರಾಕೃತಿಕವಾಗಿ ಸ್ವೀಕಾರವಾಗ್ತಕ್ಕಂಥ ಕಂಪನಗಳಿಂದ, ಹಾಗೆಯೇ ಮಂತ್ರವನ್ನ ಹೇಳುವ ಮೂಲಕ ಉಂಟಾಗ್ತಕ್ಕಂಥ ಕಂಪನಗಳಿಂದ ಕೆಲ ರಚನೆಗಳಾದರೆ ಮನುಷ್ಯನ ದೇಹ ಸ್ಥಿತಿ ಮತ್ತು ಜೀವನ ಸ್ಥಿತಿ ಹೇಗಿರುತ್ತೆ, ಅದರೊಂದಿಗೆ ಮನುಷ್ಯನ ಜೀವನ ಸ್ಥಿತಿಯ ಜೊತೆ ಜೊತೆಗೆ ಆ ಮನುಷ್ಯನ ಪ್ರಾಕೃತಿಕ ಯಾವ ಎನರ್ಜಿ, ಅಗೋಚರ ಎನರ್ಜಿ ಲಕ್ಷಣ ಹೇಗಿರುತ್ತೆ, ಅದರಿಂದ ಏನಾಗುತ್ತೆ, ಅದು ದೇಹದ ಮೇಲೆ ಪರಿಣಾಮ ಯಾವ ರೀತಿಯಾಗಿ ಬೀರುತ್ತೆ, ಪ್ರಾಕೃತಿಕವಾದಂತಹ ಸ್ಥಿತಿಗತಿಗಳ ಮೇಲೆ ಯಾವ ರೀತಿ ಬೀರುತ್ತೆ, ಹಾಗೆಯೇ ದೈವಿಕ ರಚನೆಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತಹ ಪರಿಣಾಮಗಳನ್ನ ಬೀರುತ್ತೆ ಅನ್ನೋದನ್ನ ವಿಡಿಯೋ ನೋಡೋಣ. ಪ್ರತಿಯೊಂದು ಮನುಷ್ಯ ದೇಹ ಎಂಬತಕ್ಕಂಥದ್ದೇನಿದೆ, ಪ್ರತಿಯೊಂದು ಕೂಡ ಎನರ್ಜಿಯೇ ಆಗಿದೆ, ಶಕ್ತಿಯೇ ಆಗಿದೆ. ಆ ಕಾರಣದಿಂದ ಮಾತನಾಡಲು ಸಾಧ್ಯ, ನೋಡಲು ಸಾಧ್ಯ, ಉಸಿರಾಟವನ್ನ ಆಡಲು ಸಾಧ್ಯ, ತಿಂದಂತ ಆಹಾರ ಅಂದ್ರೆ ಸೇವನೆಯನ್ನ ಮಾಡಿದಂತ ಆಹಾರ ಜೀರ್ಣವಾಗಲು ಸಾಧ್ಯ, ಮನುಷ್ಯ ನಡೆದಾಡಲು ಸಾಧ್ಯ, ಹಾಗೆಯೇ ಕಾರ್ಯವೈಖರಿಗಳನ್ನ ಮಾಡಲು, ಆಲೋಚನೆಯನ್ನ ವಿವೇಚನೆಯನ್ನ ಮಾಡಲು ಸಾಧ್ಯ ಇದೆ. ಇದಕ್ಕೆಲ್ಲ ಕಾರಣ ಆಗಿರ್ತಕ್ಕಂಥದ್ದು ಮೂಲ ಎನರ್ಜಿ. ಎನರ್ಜಿ ಅಂದ್ರೆ ಶಕ್ತಿ. ಶಕ್ತಿ ಅಂದ್ರೆ ಯಾವ ರೀತಿಯಾಗಿರುತ್ತೆ? ಈಗ ಕಲ ಕರೆಂಟಿನ ಕಿರಣಗಳನ್ನ ನೀವು ನೋಡುವುದಾದ್ರೆ ಆ ರೀತಿಯಾದಂತ ಎನರ್ಜಿ ಯಾವುದು ಪುಟಿಸುತ್ತದೆ, ಯಾವುದು ವೇವ್ಸ್ಗಳ ರೂಪದಲ್ಲಿ ಪುಟಿಸುತ್ತದೆ ಅಂತ ಎನರ್ಜಿಯನ್ನ ನಾವೇನ್ ಹೇಳ್ತೇವೆ? ಎನರ್ಜಿ ಅಂತಾನೆ. ಅಂತ ಒಂದು ಕ್ರಿಯಾತ್ಮಕ ಸ್ಥಿತಿಯನ್ನ ನಾವೇನ್ ಹೇಳ್ತೇವೆ? ಎನರ್ಜಿ ಅಂತ ಕರೀತೇವೆ. ಹಾಗೆಯೇ ಪ್ರತಿಯೊಂದು ದೇಹ ಮಂಡಲ ಎಂಬತಕ್ಕಂಥದ್ದೇನಿದೆ ಅದರಲ್ಲಿ ಆತ್ಮ ಇರುವ ಕಾರಣ, ಆತ್ಮದ ಆವರಣಗಳಿರುವ ಕಾರಣ ಆ ಮನುಷ್ಯನ ಆಧ್ಯಾತ್ಮಿಕ ಶಕ್ತಿ, ಹಾಗೆ ಪ್ರಾಕೃತಿಕ ಶಕ್ತಿ, ಹಾಗೆ ಕರ್ಮಫಲಗಳ ಶಕ್ತಿ ಮತ್ತು ಕರ್ಮಗಳಿಂದ ಉತ್ಪನ್ನ ಮಾಡಿಕೊಂಡಿರ್ತಕ್ಕಂಥ ಎನರ್ಜಿಯ ಕಾರಣದಿಂದ ಪ್ರತಿಯೊಂದು ದೇಹದ ಆಂತರಿಕ ಸೂಕ್ಷ್ಮ ತರಂಗಗಳ ರಚನೆ ಭಿನ್ನ ಭಿನ್ನವಾಗಿರ್ತಕ್ಕಂಥದ್ದು. ಅದರಿಂದಾಗಿ ಮನುಷ್ಯನಿಗೆ ಒಂದೇ ರೀತಿಯಾದಂಥ ಜ್ಞಾನ, ಒಂದೇ ರೀತಿಯಾದಂತಹ ಬದುಕು, ಒಂದೇ ರೀತಿಯಾದಂತಹ ದೇಹ, ಒಂದೇ ರೀತಿಯಾದಂತಹ ಆಚರಣೆ ಫಲಗಳು ಲಭ್ಯ ಇಲ್ಲ. ಇದಕ್ಕೆ ಕಾರಣ ಈ ಶಕ್ತಿ ಕೇಂದ್ರಗಳೇ ಆಗಿದೆ. ಮನುಷ್ಯ, ಪ್ರತಿಯೊಬ್ಬ ಮನುಷ್ಯನು ಕೂಡ ಎನರ್ಜಿಯಾಗಿದ್ದಾನೆ. ಉದಾಹರಣೆಯನ್ನ ನಾವು ತಿಳಿಯೋದಾದ್ರೆ, ಸರಳವಾಗಿ ನಾವು ತಿಳಿಯೋದಾದ್ರೆ, ಈಗ ಈ ವಿಡಿಯೋದ ಹೆಡ್ಡಿಂಗ್ ಅಲ್ಲಿ ಅಂದ್ರೆ ತಮ್ನೇಲ್ನಲ್ಲಿ ನಾನು ವಿಡಿಯೋ ಒಂದು ಚಿತ್ರಗಳನ್ನ ಹಾಕಿದ್ದೆ. ಆ ಮಿದುಳಿನ ಸುತ್ತ ಇರ್ತಕ್ಕಂಥ ರೇಖೆಗಳು, ರೇಖಾಮಂಡಲ, ಹಾಗೆ ಮನುಷ್ಯನ ಸುತ್ತಮುತ್ತ ಇರ್ತಕ್ಕಂತಹ ತ್ರಿಭುಜಗಳಾಗಿರ್ಬೋದು, ತ್ರಿಕೋನಗಳಾಗಿರ್ಬೋದು, ಅನ್ಯ ರೇಖೆಗಳಾಗಿರ್ಬೋದು, ಹಾಗೆಯೇ ಹಲವಾರು ರೀತಿಯಾದಂಥ ಚಿತ್ರ ವಿಚಿತ್ರವಾದಂಥ ರೇಖೆಗಳು, ರಚನೆಗಳು, ಚಿತ್ರಗಳನ್ನ ನಾವು ಕಾಣ್ತೇವೆ. ಅದು ಯಾವ ಎಲ್ಲಿ ಕಾಣ್ತೇವೆ? ಹೂಗಳನ್ನು ನೋಡೋದಾದ್ರೆ ಭಿನ್ನ ಭಿನ್ನತೆ, ಹಲವಾರು ರೀತಿಯಾದಂಥ ಹೂವುಗಳ ರಚನೆ ರೂಪವನ್ನ ನಾವು ನೋಡ್ಬೋದು. ಹಾಗೆ ನಾವು ನಾವೇ ಮನುಷ್ಯ ಚಿತ್ರ ಬಿಡಿಸಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಹಲವಾರು ರೀತಿ ಅದು ರಂಗೋಲಿ ಬಿಡಿಸ್ತಕ್ಕಂಥದ್ದನ್ನೇ ನೀವು ನೋಡಿ.
ಚುಕ್ಕಿ ಇಟ್ಟು ಬಿಡಿಸ್ತಕ್ಕಂಥ ರಂಗೆಗಳ ರಂಗೋಲಿಗಳನ್ನ ನೋಡಿ, ಚುಕ್ಕಿ ಇಲ್ದೇ ಇರ್ತಕ್ಕಂಥ ರಂಗೋಲಿಗಳನ್ನ ನೋಡಿ, ಮನುಷ್ಯನೇ ಅದು ಕಡಿಮೆ ಶಕ್ತಿ, ಕಡಿಮೆ ಒಂದು ಜಾಗೃತಿ, ಇದರಲ್ಲಿ ಆ ಮನುಷ್ಯನೇ ಬಿಡ್ತಕ್ಕಂಥ ಚಿತ್ರ ವಿಚಿತ್ರ ಚಿತ್ರಗಳನ್ನ ನಾವು ನೋಡೋದಾದ್ರೆ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಚಿತ್ರಗಳನ್ನ ನಾವು ಕಾಣ್ತೇವೆ ರಂಗೋಲಿ ಮೂಲಕ ಬಿಡಿಸ್ತಕ್ಕಂಥ ಚಿತ್ರಗಳನ್ನ. ಹಾಗಿದ ಮೇಲೆ ಪ್ರತಿಯೊಂದು ಮನುಷ್ಯ ಏನಿದೆ, ಈ ರಂಗೋಲಿಗಳನ್ನ ನೀವು ಹೇಗ್ ನೋಡ್ತೀರಾ? ಮನೆಯಲ್ಲಿ ಬಿಡಿಸ್ತಕ್ಕಂಥದ್ದು, ಬಾಗಿಲಿಗೆ ಬಿಡಿಸ್ತಕ್ಕಂಥದ್ದು, ಅಂಗಳಕ್ಕೆ ಬಿಡಿಸ್ತಕ್ಕಂಥ ರಂಗೋಲಿಗಳು ಏನಿದ್ದಾವೆ, ಆ ರಂಗೋಲಿ ಚಿತ್ರಗಳೇನ್ ನೋಡ್ತೀರಾ ಅದೇ ರೀತಿಯಾಗಿ ಸೇಮ್ ಯಥಾ ಪ್ರಕಾರವಾಗಿ ಗೆರೆಗಳ ರೂಪದಲ್ಲಿ ಅದೇ ಚಿತ್ರಗಳಿದೆ ಅಂತ ನಾನು ಹೇಳೋದಿಲ್ಲ. ಮನುಷ್ಯನ ಆಧ್ಯಾತ್ಮಿಕ ಶಕ್ತಿ, ಮನುಷ್ಯನ ಪೂರ್ವಜನ್ಮದ ಪುಣ್ಯ, ಮನುಷ್ಯನ ಸಕಾರಾತ್ಮಕ ಈ ಜನ್ಮದ ಆಚರಣೆಗಳು, ಹಾಗೆಯೇ ಮನುಷ್ಯನಿಗೆ ಇರ್ತಕ್ಕಂಥ ಗುರುವಿನ ಬಲ, ದೈವದ ಬಲ, ಮನುಷ್ಯ ಆ ಒಂದು ಮನುಷ್ಯ ಉಂಟು ಮಾಡ್ಕೊಂಡಿರ್ತಕ್ಕಂಥ ಅಥವಾ ಬಂದಿರ್ತಕ್ಕಂಥ ಜ್ಞಾನ, ಇದರ ಸಂಯೋಜನೆಯಿಂದ ಒಂದೊಂದು ಜೀವದಲ್ಲೂ ಕೂಡ ತರಂಗಗಳು, ತರಂಗಗಳ ಮುಖೇನ ಅದಕ್ಕೆ ನಾವು ಶಕ್ತಿ ಅಂತ ಕರೀತೇವೆ, ಆ ಶಕ್ತಿಯ ರಚನೆ ಆಗಿರುತ್ತೆ. ಹಾಗಾಗಿ ಪ್ರತಿ ಕ್ಷಣ ಕೂಡ ದೇಹಗಳು ಕಾರ್ಯ ಮಾಡಿದ್ರು ಕಾರ್ಯ ಮಾಡದೇ ಇದ್ರು, ಕಾರ್ಯ ಮಾಡ್ದವ ಚಿತ್ರೀಕರಣ ಬೇರೆ ರೀತಿಯಾಗಿರುತ್ತೆ, ಕಾರ್ಯ ಮಾಡದೇ ಇದ್ದವರ ಚಿತ್ರೀಕರಣ ಬೇರೆ ರೀತಿಯಾಗಿ ಇರುತ್ತೆ. ಉದಾಹರಣೆಗೆ ಈ ಸಂಡಿ ಅಂತಾನೋ ಚಕ್ಲಿ ಅಂತಾನೋ, ಅಥವಾ ಚಕ್ಲಿ ಬೇಡ, ಬೇರೆ ಬೇರೆ ಸಣ್ಣ ರೀತಿಯಾಗಿ ಅದಕ್ಕೆ ಸಾವ್ಗೆ ಅಂತ ಕರೀತಾರೆ ವಿಶೇಷವಾಗಿ. ಆ ಸಾವ್ಗೆಯನ್ನ ಚಿತ್ರ ಬಿಡಿಸಿರ್ತಾರೆ ನೋಡಿ, ಯಾವ್ಯಾವ್ದು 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 ರೀತಿಯಲ್ಲಿ ಇಟ್ರೆ ಯಾವ ಕೆಲಸ ಮಾಡೋದಿಲ್ಲ, ಅದನ್ನ ನೀರಿಗೆ ಹಾಕಿದ್ರೆ ಎಲ್ಲ ಅಳ್ಕೊಳ್ತಾವೆ. ಅಂದ್ರೆ ಒಟ್ಟಿಗೆ ಗಟ್ಟಿಯಾಗಿ ಒಣಗಿಸಿ ಗಟ್ಟಿಯಾಗಿರುತ್ತೆ ಅದು. ಅದನ್ನ ನೀರಿಗೆ ಹಾಕಿದ್ರೆ ಏನಾಗುತ್ತೆ, ಮ್ಯಾಗಿ ಅದು ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಆ ಎಲ್ಲ ಈಗಾಗಿರುತ್ತಲ್ವಾ, ಅದನ್ನ ನೀರಿಗೆ ಹಾಕಿದ್ರೆ ಏನಾಗುತ್ತೆ, ಅದೆಲ್ಲ ಒಂದೊಂದು ಅಳ್ಕೊಳುತ್ತೆ. ಯಾರು ಕೆಲಸ ಮಾಡೋದಿಲ್ಲ ಆ ರೀತಿಯಾಗಿ ಶಕ್ತಿ ಕಳ್ಕೊತಾರೆ. ಅವ್ರು ಇರ್ತಕ್ಕಂಥ ಚಿತ್ರಗಳು ಕೂಡ ಹಾಳಾಗ್ತಾವೆ. ಚಿತ್ರಗಳು ಅಂದ್ರೆ ಏನು, ಎನರ್ಜಿಯ ಕೇಂದ್ರ, ಅವರೇ ರಚನೆ ಮಾಡ್ಕೊಂಡಿರ್ತಕ್ಕಂಥದ್ದು. ಅದು ಸುಕರ್ಮವೋ ಕುಕರ್ಮವೋ ಅವರೇ ರಚನೆ ಮಾಡ್ಕೊಂಡಿರ್ತಕ್ಕಂಥದ್ದು. ಯಾವ ಜೀವ ಹಾಗೆ ಕೂತ್ಕೊಳ್ಳೋದು ಬೇಗ ಸಾಯುತ್ತೆ, ಯಾವ ಜೀವ ಕಾರ್ಯಗಳನ್ನು ಮಾಡ್ಲಿಕ್ಕೆ ಕಾಯಕವೇ ಕೈಲಾಸ, ಕಾಯಕವನ್ನ ಮಾಡೋದಿಲ್ಲ, ಜೀವ ಮುದುಡಿಕೊಳ್ಳುತ್ತೆ, ಇರ್ತಕ್ಕಂಥ ಶಕ್ತಿಯನ್ನ ಕಳೆದುಕೊಳ್ಳುತ್ತೆ. ಮರವಾದಂತ ಪಕ್ಷದಲ್ಲಿ ಅದು ಪ್ರಾಕೃತವಾಗಿ ಬೆಳಿತಕ್ಕಂಥ ಗುಣ ಇದೆ, ಆದ್ರೆ ಮನುಷ್ಯನಾಗಿ ಹಾಗೆ ಕೂತ್ಕೊಂಡ್ರೆ ಕಾರ್ಯವನ್ನ ಮಾಡದೇ ಇದ್ರೆ ಬೆಳಿತಕ್ಕಂಥದ್ದಿಲ್ಲ. ಅದಕ್ಕೆ ಮಕ್ಕಳಿಗೆ ಕ್ರೀಡೆ, ಓದು, ಆಹಾರ ಸೇವನೆ ಇದೆಲ್ಲ ಚೆನ್ನಾಗಿರ್ಬೇಕು ಅಂತ ನಮ್ಮ ಹಿರಿಯವರು ಇಟ್ಟಿರೋದು. ಈಗಲೂ ಸ್ಕೂಲು ಶಾಲೆಗಳಲ್ಲಿ ಅದೇ ವ್ಯವಸ್ಥೆ ಇರ್ತಕ್ಕಂಥದ್ದು. ಹಾಗಾಗಿ ಯಾವ ಜೀವ ಹಾಗೆ ಇರುತ್ತೆ. ಮ್ಯಾಗಿನ ಉದಾಹರಣೆ ತಗೊಂಡ್ರಲ್ವಾ, ಆ ಮ್ಯಾಗಿಯನ್ನ ಇನ್ನೊಂಚೂರು ಒಣಗಿಸಿದ್ರೆ ಅಥವಾ ಅದಕ್ಕೆ ಇನ್ನೊಂಚೂರು ಏನಾದ್ರೂ ಬಣ್ಣ ಗಿಣ್ಣ ಏನಾದ್ರೂ ಹಚ್ಚಿದ್ರೆ ಅದಕ್ಕೆ ಶಕ್ತಿ ರೂಪದಲ್ಲಿ ಏನೋ ಒಂದ್ ರೀತಿಯಾಗಿ ಬೇರೆ ಬೇರೆ ಚಿತ್ರಗಳನ್ನ ಕಾಣ್ತೇವೆ. ಅದನ್ನ ನೀರ್ಗೆ ಹಾಕಿದ್ರೆ ಏನಾಗುತ್ತೆ, ಅಳ್ಕೊಬಿಡುತ್ತೆ, ಅದ್ರ ರೂಪ ಕಳ್ಕೊಬಿಡುತ್ತೆ, ಚಿತ್ರ ಇರ್ತಕ್ಕಂಥದ್ದು ಕಳ್ಕೊಬಿಡುತ್ತೆ, ಉದ್ದುದ್ದ ಹಾಗೆಗೆ ಎಲ್ಲ ಆಗ್ಬಿಡತ್ತಲ್ವಾ, ತಿನ್ಲಿಕ್ಕೆ ಯೋಗ್ಯ ಆಗುತ್ತೆ ಅಂತ ಹೇಳ್ಬೇಡಿ, ಅದು ಬೇರೆ. ಇಲ್ಲಿ ವಿಷಯಕ್ಕೆ ತಗೊಳ್ಳೋದಾದ್ರೆ ಹಾಗೆ ಪ್ರತಿಯೊಬ್ಬ ಮನುಷ್ಯನ ಸೂಕ್ಷ್ಮ ತರಂಗಗಳು ಕಾರ್ಯ ಮಾಡ್ದೋದ್ರು ಮಾಡ್ದೋದ್ರು ಭೂತತ್ವದ ಮೂಲಕ, ಜಲತತ್ವದ ಮೂಲಕ, ಅಗ್ನಿತತ್ವದ ಮೂಲಕ, ವಾಯುತತ್ವದ ಮೂಲಕ, ಆಕಾಶ ತತ್ವದ ಮೂಲಕ ಪ್ರಾಕೃತಿಕವಾಗಿ ಆ ಮನುಷ್ಯನಲ್ಲಿ ಉಂಟಾಗ್ತಕ್ಕಂಥ ವಿಚಾರಧಾರೆಗಳ ಅನುಸಾರವಾಗಿ ಶಕ್ತಿಯನ್ನ ಪಡೀತಾವೆ.
ಆಹಾರ ಸೇವನೆ ಅದೊಂದು ಭೌತಿಕವಾಗಿ ನಾವು ಇರೋ ಕಾರಣದಿಂದ ಅದು ಆಹಾರ ಸೇವನೆ ಮಾಡ್ತೇವೆ. ಅದಿಲ್ಲದಿದ್ರೂ ಕೂಡ ಜೀವ ಬದುಕುತ್ತೆ. ನೀರ್ ಬೇಕು. ಆಹಾರ ಭೂತತ್ವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಪ್ರಾಕೃತಿಕ ಶಕ್ತಿಯನ್ನು ಪಡೆತಕ್ಕಂಥ ಪ್ರತಿಯೊಂದು ದೇಹದ ತಾರಾಮಂಡಲಗಳನ್ನ ನಾವು ಒಂದು ರೀತಿಯಾಗಿ ನೋಡೋದಾದ್ರೆ, ತಾರಾಮಂಡಲ ಅಂದ್ರೆ ಏನು, ಅದು ಶಕ್ತಿ ಕೇಂದ್ರಗಳನ್ನ, ಆ ರೇಖೆಗಳು ರಚನೆಗಳನ್ನ ನೋಡೋದಾದ್ರೆ ಒಬ್ಬರಿಂದ ಮತ್ತೊಬ್ಬರಿಗೆ ಭಿನ್ನ. ಅದರಿಂದಾಗಿ ನಾನು ಹೇಳ್ತೇನೆ, ಪ್ರತಿಯೊಬ್ರು ಕನೆಕ್ಟಿವಿಟಿ ಇದ್ದೇವೆ. ಯಾರು ಮನುಷ್ಯ ವರ್ಗ ಏನಿದೆ ಪ್ರತಿಯೊಬ್ರು ಕೂಡ ಕನೆಕ್ಟಿವಿಟಿ ಇದ್ದೇವೆ. ನಕ್ಷತ್ರಗಳೆಲ್ಲ ಮಿಣುಕ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಕಿರಣಗಳು ಬೇರೆ ಬೇರೆ ನಕ್ಷತ್ರಗಳಿಗೆಲ್ಲ ಕನೆಕ್ಟಿವಿಟಿ ಇರುತ್ತಲ್ವಾ, ಆ ಕನೆಕ್ಟಿವಿಟಿ ಇರ್ತಕ್ಕಂಥದ್ದು ಎಣ್ಕೊಂಡಿರ್ಬೋದು, ಜೋಡಣೆ ಆಗಿರ್ಬೋದು, ಜೋಡಣೆ ಆಗದೆ ಆಗೇ ಇರೋದಿಲ್ಲ. ಅದೇ ರೀತಿಯಾಗಿ ಮನುಷ್ಯ ಸ್ವಯಂ ಈ ಟೆಲಿಪತಿ ಮೂಲಕ ಏನ್ ಮಾತನಾಡ್ಲಾಗುತ್ತೆ ಆ ಸಂದರ್ಭದಲ್ಲಿ ಜಾಗೃತಿ ಆಗುತ್ತೆ ಜೀವ. ಯಾವಾಗ ಜೀವ ಜಾಗೃತಿ ಆಗ್ತಾವೆ ಅಂತ ಸಂದರ್ಭದಲ್ಲಿ ಮಾತನಾಡ್ಲಿಕ್ಕೆ, ಮನಸ್ಸಲ್ಲಿ ಮಾತನಾಡ್ಲಿಕ್ಕೆ ಸಾಧ್ಯ. ಅದು ಯಾವಾಗ ನಡೀತಾ ಇತ್ತು? ಸತ್ಯಯುಗದಲ್ಲಿ ನಡೀತಾ ಇತ್ತು. ಅದೇ ರೀತಿಯಾಗಿ ಎನರ್ಜಿ ಎಂಬತಕ್ಕಂಥದ್ದು ಏನಿದೆ, ಇದು ಕ್ರಿಯೇಟಿವಿಟಿ ಆದಂಥ ಪಕ್ಷದಲ್ಲಿ ನನ್ನ ಸಿಕ್ಸ್ ಸೆನ್ಸ್ ಜಾಗೃತಿ ಆಗಿದೆ ಅಂತೀರಿ ಅಲ್ವಾ? ನನಗೆ ಸಾಕಷ್ಟು ಅನುಭವಗಳು ಬರ್ತಾವೆ, ನಾಳೆ ಆಗೋದು ಮುಂದೆ ಗೊತ್ತಾಗುತ್ತೆ ಅಂತೀರಾ ಅಲ್ವೇನು? ಆ ರೀತಿಯಾಗಿ ಆಗುತ್ತೆ ಅಂದ್ರೆ ನೀವು ಅಂತ ಒಂದು ಸಕ್ಷಮ ಸ್ಥಿತಿಯನ್ನ ಪಡ್ಕೊಂಡಿದ್ದೀರಾ ಅಂತ ಅರ್ಥ. ಹಾಗಾಗಿ ಕೋಟಿ ಕೋಟಿ ಜನಕ್ಕಾಗತ್ತೆ. ಆಗಲಿ, ಕೋಟಿ ಕೋಟಿ ಜನಕ್ಕಾದ್ರೆ ಏನೋ ಅವ್ರೇನ್ ಧಾರ್ಮಿಕವಾಗಿರೋದಿಲ್ವಾ, ಆಧ್ಯಾತ್ಮಿಕವಾಗಿ ಶಕ್ತಿ ಪಡಿತಾ ಇರೋದಿಲ್ವಾ, ಸಕಾರಾತ್ಮಕ ಆಚರಣೆ ಮಾಡ್ತಾ ಇರೋದಿಲ್ವಾ? ಅದರಿಂದಾಗಿ ಆ ಒಂದು ಸಕಾರಾತ್ಮಕ ಎನರ್ಜಿ ಜೋಡಣೆ ಆಗುತ್ತೆ. ಪೂರ್ವಜನ್ಮದ್ದು, ಅವ್ರ ತಂದೆ ತಾಯಿಗಳು ಮಾಡಿರ್ತಕ್ಕಂಥದ್ದು, ಅವ್ರ ಕುಟುಂಬ ವರ್ಗದ್ದು, ಅವ್ರ ಗುರುವಿನ ಬಲ, ಆ ಜೀವ ಸ್ವಯಂ ಕಾರ್ಯವನ್ನ ಮಾಡ್ತಕ್ಕಂಥದ್ದು, ಮತ್ತು ಆ ಒಂದು ಉತ್ತಮವಾದಂತಹ ಕರ್ಮಫಲ ಇರೋ ಕಾರಣದಿಂದ ಏನಾಗುತ್ತೆ, ಉತ್ತಮವಾದಂಥ ಕರ್ಮಫಲ ಇರೋ ಕಾರಣದಿಂದ ಪ್ರಕೃತಿ ಕೂಡ ಅಂತ ಜಾಗದಲ್ಲಿ, ಅಂತ ಒಂದು ಶುದ್ಧ ವಾತಾವರಣಗಳಲ್ಲಿ, ಆ ಸಕಾರಾತ್ಮಕ ಒಂದು ಕುಟುಂಬದಲ್ಲಿ ಆ ಜೀವಕ್ಕೆ ಅವಕಾಶವನ್ನು ಕೊಡ್ತಾರೆ. ಆ ಸಂದರ್ಭ ಪ್ರಾಕೃತಿಕವಾಗಿ ಶಕ್ತಿ ಎನರ್ಜಿ ಹೆಚ್ಚಾಗುತ್ತೆ. ಅದರಿಂದಾಗಿ ಚಿತ್ರಣಗಳಲ್ಲಿ ಹೆಚ್ಚಾದ್ರೆ ಏನು ಘಟನೆಗಳು ನಡೀತಾವೆ, ಮನುಷ್ಯ ಒಂದು ಸಾಮಾನ್ಯ ಜೀವಕ್ಕಿಂತ ವಿಶೇಷವಾದಂತ ಕಾರ್ಯಗಳನ್ನ ಮಾಡುತ್ತೆ ಜೀವ. ಆ ಒಂದು ಜೀವಕ್ಕೆ ಯಾವುದೇ ರೀತಿಯಾದಂಥ ಕುಂದುಕೊರತೆಗಳು ಎಂಬತಕ್ಕಂಥದ್ದು ಇರೋದಿಲ್ಲ. ಈಗ ನೀವು ನೋಡಿ, ಬಡವ ಶ್ರೀಮಂತ, ಅವರಿಗೆ ಸರ್ಕಾರ ಸೌಲಭ್ಯ ಕೊಡ್ತು, ಇವ್ರಿಗೆ ಈ ಸೌಲಭ್ಯ ಕೊಡ್ತು, ಅವ್ರು ಹಂಗ್ ಮಾಡಿದ್ದಾರೆ, ಅವ್ರಿಗೆ ಅದಿದೆ ಇದಿದೆ, ಅದೆಲ್ಲ ಮುಖ್ಯ. ಕೊಡೋರ ಹತ್ರ ಏನಿರುತ್ತೆ, ಅವರ ಸೃಷ್ಟಿ ಮಾಡ್ಕೊಂಡು ಬಂದು ಕೊಡ್ತಾರೆ, ಅವ್ರೇನ್ ಸೃಷ್ಟಿ ಮಾಡ್ಕೊಂಡು ಬಂದು ಕೊಡೋದಿಲ್ಲ. ಭೂಮಿ ಮೇಲೆ ಇರೋದನ್ನ ಹಾಗೆ ಹೀಗೆ ಅಂತಾರಷ್ಟೇ. ಹಾಗಾಗಿ ಮನುಷ್ಯ ಸ್ವಯಂ ಕಾರಣ, ಅವನ ಎನರ್ಜಿ, ಅವನ ಊರ್ಜೆ, ಆ ಮನುಷ್ಯನ ಶಕ್ತಿ ಅರ್ಜನೆ ಮಾಡ್ಕೊಳ್ತಕ್ಕಂಥದ್ದು ಸ್ವಯಂ. ಸಂಪೂರ್ಣ ಶಕ್ತಿಗಳೆಲ್ಲವೂ ಕೂಡ ಮುಕ್ತ, ಯಾರಿಗೂ ನಿರ್ಬಂಧವಿಲ್ಲ. ಅದರಿಂದಾಗಿ ಎಲ್ಲಿ ಪ್ರಾಕೃತಿಕವಾದಂತಹ ಅವಿನಾಶಿ ಎನರ್ಜಿ ನಿಮ್ಮಲ್ಲಿ ಪ್ರಕಟವಾಗುತ್ತೆ, ಅದು ವಿಶೇಷವಾಗಿ ಮಂತ್ರಗಳನ್ನ ಹೇಳುವುದರಿಂದ. ಮಂತ್ರಗಳೇನು? ದೈವಶಕ್ತಿ ಮಂತ್ರ, ದೈವದ ಸ್ಮರಣೆಯನ್ನ ಮಾಡುವುದರಿಂದ ಶಕ್ತಿಯಲ್ಲೇ ವಿಶೇಷವಾದಂಥ ಊರ್ಜೆ. ಈಗ ನೀವು ಕರೆಂಟನ್ನ ನೀವು ಇದು ಎಂಥದ್ದು ಆ ಒಂದು ಟ್ರಾನ್ಸ್ ಟ್ರಾನ್ಸ್ಮೀಟರ್ ಪೆಟ್ಟಿಗೆ ಇರುತ್ತಲ್ವಾ, ಅದಕ್ಕೆ ಸಂಬಂಧಪಟ್ಟಂತೆ ಎಷ್ಟು one phase, two phase, three phase ಈ ಥರದಲ್ಲೆಲ್ಲ ಕರೆಂಟಿನ ವ್ಯವಸ್ಥೆ ಕೊಟ್ಟಿರ್ತಾರೆ. ಕಡಿಮೆ ಎನರ್ಜಿ, ಹೆಚ್ಚು ಎನರ್ಜಿ, ಸ್ವಲ್ಪ ಇದೆಲ್ಲ ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಒಂದು ಬಲ್ಬ್ ಬೆಳಗ್ಬೋದು, ಅಥವಾ ಒಂದು ಮಿಕ್ಸಿ ಚಲಾವಣೆ ಆಗ್ಬೋದು, ಅಥವಾ ಒಂದು ಫ್ಯಾನ್ ಚಲಾವಣೆ ಆಗ್ಬೋದು. ಅದಕ್ಕಿಂತ ಮಿಗಿಲಾಗಿ ಒಂದು ನೀರು ಪಂಪ್ ಸೆಟ್ಗಳು ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಜೆಟ್ಗಳು ಹೊಡಿತಕ್ಕಂಥದ್ದಾಗಿರ್ಬೋದು. ಅದಕ್ಕಿಂತನೂ ದೊಡ್ಡದಾದ್ರೆ ಫ್ಯಾಕ್ಟ್ರಿಲಿ ದೊಡ್ಡ ದೊಡ್ಡ ಯಂತ್ರಗಳು ಚಲಾವಣೆ ಆಗ್ಬೋದು. ಇದಕ್ಕೇನಾಯ್ತು? ಎನರ್ಜಿ ಎನರ್ಜಿಯೇ ಎನರ್ಜಿ ಅಂದ್ರೆ ಡಿಫ್ರೆಂಟ್ ಇಲ್ಲ, ಆದ್ರೆ ಸಾಮರ್ಥ್ಯ, ಕೆಪಾಸಿಟಿ, ಆ ಕೆಪಾಸಿಟಿನಲ್ಲಿ ಭಿನ್ನತೆ ಇದೆ ಎನರ್ಜಿಯಲ್ಲಿ. ಅದರಿಂದಾಗಿ ಭಗವಂತನ ಮಂತ್ರ ಎಂಬತಕ್ಕಂಥದ್ದೇನಿದೆ, ಆ ಸ್ವರ ತರಂಗಗಳಲ್ಲಿ ಅಗಾಧವಾದಂಥ ಶಕ್ತಿ ಇದೆ. ಯಾವುದು ಒಂದು ಉಕ್ಕಿನಿಂದ ಕೂಡಿರ್ತಕ್ಕಂತಹ ಕಾರ್ಖಾನೆಯ ಯಂತ್ರಗಳ ಚಲಾವಣೆಗೆ ಎಷ್ಟು ಎನರ್ಜಿ ಬೇಕು, ಅದನ್ನ ಬಲ್ಪು ಓಡಿಸ್ತಕ್ಕಂಥ ಎನರ್ಜಿಯನ್ನು ಕೊಟ್ಟಾಗ ಓಡೋದಿಲ್ಲ ಅದು. ಹಾಗೆಯೇ ಭಗವಂತನ ನಾಮಸ್ಮರಣೆ, ಮಂತ್ರ ಜಪದಲ್ಲಿ ಅಗಾಧವಾದಂಥ ಶಕ್ತಿ ಇದೆ. ಹಾಗಾಗಿ ಯಾರು ಈ ಮಂತ್ರ ಜಪತಪಗಳನ್ನ ಮಾಡ್ತಾರೆ, ಆ ಜಪತಪಗಳ ಕಾರಣದಿಂದ ಅಗಾಧವಾದಂಥ ಎನರ್ಜಿ ಮಂಡಲಗಳು ರಚನೆ ಆಗ್ತಾವ. ಮಂಡಲ ಮಂಡಲ ನಾವು ದೇವ್ರ ಪೂಜೆಯನ್ನ ಮಾಡ್ಬೇಕಂದ್ರೆ, ದೇವರನ್ನ ಆಹ್ವಾನಿಸ್ಬೇಕಂದ್ರೆ ಮಂಡಲ ಹಾಕ್ತೇವೆ. ಆ ಮಂಡಲ ಹಾಕಿದಂತ ಸಂದರ್ಭದಲ್ಲಿ ಪೂಜಾ ಕೈಕರ್ಯಗಳನ್ನ ಮಾಡ್ತೇವೆ, ಭಗವಂತನ ಅಲ್ಲಿ ಆಹ್ವಾನವನ್ನು ಮಾಡ್ತೇವೆ. ಅಂದ್ರೆ ಅದು ಮನೆ ನಿರ್ಮಾಣ. ಆ ಮನೆಯನ್ನ ನಿರ್ಮಾಣ ಮಾಡಿ ನಾವು ಕರೀತೇವೆ ಭಗವಂತನನ್ನ. ಅದೇ ರೀತಿಯಾಗಿ ಮಂತ್ರಕ್ಕೆ ಅದರದೇ ಆದಂತ ಶಕ್ತಿ ಇದೆ. ಮಂತ್ರಶಕ್ತಿ ದೈವಶಕ್ತಿ. ಆ ದೈವಶಕ್ತಿಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಎನರ್ಜಿಗಳ ರೂಪದಲ್ಲಿ ಚಕ್ರಗಳು ರಚನೆ ಆಗ್ತಾವೆ. ತಲೆ ಸುತ್ತಾಗಿರ್ಬೋದು, ದೇಹದೊಳಗೆ ದೇಹದ ಸುತ್ತಾನೆ ಆಗಿರ್ಬೋದು. ನೀವು ಎಷ್ಟೆಷ್ಟು ಊರ್ಜೆಯನ್ನ ಕ್ರಿಯೇಟ್ ಮಾಡ್ಕೋತೀರಾ ಅಥವಾ ನೀವು ಪಡ್ಕೋತೀರಾ, ಅದ್ರ ಮೇಲೆ ರಚನೆ ಆಗುತ್ತೆ. ಅದಕ್ಕೆ ಮಂತ್ರವನ್ನ ಹೇಳ್ತಿರ್ತಕ್ಕಂಥ ಸಂದರ್ಭದಲ್ಲಿ ನೂರ ಎಂಟು ದಿನಗಳು ಹೇಳ್ಬೇಕು, ಸಾವಿರದ ಎಂಟು ದಿನಗಳು ಹೇಳ್ಬೇಕು, ಒಂದು ಲಕ್ಷದ ಇಪ್ಪತ್ತೈದು ಇದು ಬೇಕು ಅಂದ್ರೆ ಏನ್ ಬೇಕು, ಸಿದ್ಧಿ ಬೇಕು ಅಂದ್ರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಮಂತ್ರಗಳನ್ನ ಹೇಳ್ಬೇಕು. ಈ ರೀತಿಯಾಗಿ ಹೇಳ್ತಾರೆ. ಯಾಕೆ? ಆ ಮಂಡಲಗಳ, ಆ ಮಂತ್ರದ ದೈವಶಕ್ತಿಯ ಮಂಡಲ ರಚನೆ ಆಗಲು ಅಷ್ಟು ಸಮಯ ಬೇಕು. ಜೀವಕ್ಕೆ ಸಾಮರ್ಥ್ಯ ಇದ್ರೆ, ಅದು ಮುಂಚಿತವಾಗಿ ದೈವಿಕವಾಗಿದ್ರೆ ಅಷ್ಟು ಸಮಯದ ಅಗತ್ಯ ಇಲ್ಲ. ವಿಶೇಷ ದಿನಗಳಲ್ಲಿ ಅದು ಸಿದ್ಧಿ ಪಡ್ಕೋಬಹುದು. ಆದ್ರೆ ಯಾವ ಜೀವ ಸಾಮಾನ್ಯವಾಗಿರುತ್ತೆ, ಭೌತಿಕವಾಗಿರುತ್ತೆ, ಅದರಲ್ಲಿ ಅಂತ ವೇವ್ಸ್ಗಳು ರಚನೆ ಆಗಿಲ್ಲ, ಅಂತ ಸಕಾರಾತ್ಮಕ ಎನರ್ಜಿ ರಚನೆ ಆಗಿಲ್ಲ, ಅಂತ ದೈವಿಕ ಆಚರಣೆಗಳನ್ನ ಅದು ಮಾಡಿಲ್ಲ ಅನ್ನಂತ ಪಕ್ಷದಲ್ಲಿ ಅದು ತನ್ನನ್ನ ತಾನು ಪ್ರಾಕೃತಿಕವಾಗಿ ಎನರ್ಜಿಯುಕ್ತವಾಗಿ ಪರಿವರ್ತನೆ ಮಾಡ್ಕೋಬೇಕಲ್ಲ, ಅದಕ್ಕೆ ಸಮಯ ಹಿಡಿಯುತ್ತೆ. ಇದನ್ನೆಲ್ಲ ಹೇಳಲಿಕ್ಕೆ ಹೋದ್ರೆ ಯಾರು ಮಾಡೋದಿಲ್ಲ, ಇವ್ರಿಗೇನೋ ಆಗಿದೆ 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 ಅಂತಾರೆ. ಅದಕ್ಕೇನ್ ಮಾಡ್ತಾರೆ, ನಿನಗ್ ಸಿದ್ಧಿ ಆಗ್ಬೇಕಂದ್ರೆ ಸರಳವಾಗಿ ಹೇಳ್ತಾರೆ, ನೂರ ಎಂಟು ದಿನ ಅಥವಾ ಸಾವಿರದ ಎಂಟು ದಿನ ಅಥವಾ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಜಪಗಳನ್ನ ಮಾಡ್ಬೇಕು, ಮಾಲೆಗಳನ್ನ ಮಾಡ್ಬೇಕು, ಮಣಿಗಳನ್ನ ಇಟ್ಕೊಂಡು ಹೀಗೆ ಮಾಲೆಗಳನ್ನ ನೀನ್ ಮಾಡ್ಬೇಕಂತ ಹೇಳ್ತಾರೆ. ಇದನ್ನ ಹೇಳಿದ್ರೆ ಯಾರು ಕೇಳೋದಿಲ್ಲ. ಈ ತರ ಹೀಗ್ ರಚನೆ ಆಗುತ್ತೆ, ಹೀಗಿರುತ್ತೆ, ಇಂಥದ್ದು ರಚನೆ ಆಗುತ್ತೆ, ಇಂಥ ಸಂದರ್ಭದಲ್ಲಿ ಇದು ಹೀಗ್ ಪೂರ್ಣ ಆಗುತ್ತೆ. ಬೇಕಾದ್ರೆ ನೀವು ದೈವಿಕ ರಚನೆಗಳಿಗೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಪೌರಾಣಿಕ ಆ ಚ ಚಲನಚಿತ್ರಗಳಿದ್ರೆ ನೋಡಿ, ಅವನ ಪೂಜೆ ಪೂರ್ತಿ ಆಗ್ಬಾರ್ದು, ಆ ಇಷ್ಟು ದಿವಸ ಮಾಡೋ ಕೊನೆಯ ದಿನ. ಅದ್ರಲ್ಲಿ ಯಾರನ್ನ ನೋಡಿ, ಇಂದ್ರಜಿತ್ತು, ರಾವಣನ ಮಗ ಇಂದ್ರಜಿತ್ತು ಪೂಜೆಯನ್ನು ಮಾಡ್ತಾ ಇರ್ತಾನೆ ಯುದ್ಧವನ್ನ ಗೆಲ್ಲಿಕ್ಕೆ. ನಿಕುಂಬಿಲಾ ದೇವತೆಯನ್ನ, ಯಾರನ್ನ? ನಿಕುಂಬಿಲ ದೇವತೆಯನ್ನ ಪೂಜೆ ಮಾಡ್ತಾ ಇರ್ತಾನೆ. ಅಂತ ಸಂದರ್ಭದಲ್ಲಿ ಅವನ ಪೂಜೆ ಪೂರ್ಣ ಆದ್ರೆ ಅವನು ಚಿರಂಜೀವಿ, ಅವನು ಸಾಯಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಏನ್ ಮಾಡ್ತಾರೆ ಆ ಟೈಮಲ್ಲಿ ವಿಘ್ನಗಳಾಗ್ತಾರೆ. ಯಾಕೆಂದ್ರೆ ಅವನಿಗೆ ವಿಘ್ನ ಏನು ಉಂಟು ಮಾಡ್ತಾ ಇರಲ್ಲ, ಆದ್ರೆ ಅವನು ಲೋಕಕಂಟಕ, ಲೋಕಕಂಟಕ ಆಗ್ತಕ್ಕಂಥ ಕಾರ್ಯ ಮಾಡ್ತಾ ಇರ್ತಿದ್ದ. ಹಾಗಾಗಿ ಏನಾಗುತ್ತೆ, ಅದು ಪೂಜೆನಲ್ಲಿ ವಿಘ್ನವನ್ನು ಮಾಡಿ ಅದು ಪೂಜೆ ಪೂರ್ಣ ಆಗ್ಲಿಕ್ಕೆ ಬಿಡೋದಿಲ್ಲ, ಮಂಡಲ ರಚನೆ ಆಗೋದಿಲ್ಲ, ನಂತರದಲ್ಲಿ ಅವನ ಸಂಹಾರ ಮಾಡ್ಲಾಗತ್ತೆ. ಹೀಗೆ ಪ್ರತಿಯೊಂದು ದೇಹದಲ್ಲಿ ಪ್ರಾಕೃತಿಕವಾಗಿ ಒಳ್ಳೆ ಆಚರಣೆ ಮಾಡುವ ಮೂಲಕ ಕೂಡ ಎನರ್ಜಿ ಪ್ರಾಪ್ತಿ ಆಗುತ್ತೆ. ಹ ದಾನ ಧರ್ಮ ಇತ್ಯಾದಿ ಕಾರ್ಯಗಳನ್ನ ಮಾಡುವುದ್ರ ಮೂಲಕ ಕೂಡ ಆ ರೀತಿಯಾದಂಥ ಪ್ರಾಕೃತಿಕ ಶಕ್ತಿ ಲಭ್ಯ ಆಗುತ್ತೆ. ಅದರಲ್ಲಿ ವಿಶೇಷವಾಗಿ ಭಗವಂತನನ್ನ ನೇರವಾಗಿ ಈ ಅವಿನಾಶಿ ಧ್ವನಿ ಎಂಬತಕ್ಕಂಥದ್ದೇನು ಸಮಸ್ತ ಲೋಕದಾದ್ಯಂತ ವ್ಯಾಪ್ತವಾಗಿರ್ತಕ್ಕಂಥದ್ದು ಏನೋ ಎನರ್ಜಿ. ಆ ಎನರ್ಜಿ ಕಾರಣದಿಂದಾನೇ ಯಾರೆಲ್ಲಿ ಬೇಕಾದ್ರೂ ಮಾತನಾಡ್ಬೋದು, ಸ್ವರ ಬರುತ್ತೆ, ಶಬ್ದ ಶಬ್ದಗಳು ಉಂಟಾಗುತ್ತೆ. ಈ ಶಬ್ದ ರಚನೆಯಿಂದ ಅಧಿಕವಾದಂತಹ ಶಕ್ತಿಯ ವೇವ್ಸ್ಗಳು, ಮಂಡಲಗಳು ರಚನೆ ಆಗ್ತವೆ ಜೀವದಲ್ಲಿ. ಆಗ ಮನುಷ್ಯನ ಪ್ರತಿಯೊಂದು ಕಾರ್ಯಗಳಾಗ್ತಾವ. ಅವನು ಇಚ್ಛಿತ ಸಕಾರಾತ್ಮಕ ಎಲ್ಲ ಕಾರ್ಯಗಳು, ಸಕಾರಾತ್ಮಕ ಎನರ್ಜಿ ಸಿಕ್ಕಿದ್ಮೇಲೆ ಸಕಾರಾತ್ಮಕ ಕಾರ್ಯನೇ ಮಾಡೋದು, ನಕಾರಾತ್ಮಕ ಮಾಡ್ಲಿಕ್ಕೆ ಆ ಮನುಷ್ಯಗೆ ಆಗೋದಿಲ್ಲ. ಹಾಗಾಗಿ ಒಳ್ಳೆ ಸಾಧನೆ ಮಾಡ್ತಾರೆ, ಒಳ್ಳೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಪಡ್ಕೋತಾರೆ, ವ್ಯವಹಾರಗಳನ್ನು ಮಾಡ್ತಾರೆ, ಹಣ ಸಂಪಾದನೆಯನ್ನು ಕೂಡ ಮಾಡ್ತಾರೆ, ಗುಣಾತ್ಮಕರಾಗಿರ್ತಾರೆ, ಮನೆಗಾಗಿರ್ಬೋದು, ಸಮಾಜಕ್ಕಾಗಿರ್ಬೋದು, ಕೀರ್ತಿವಂತರಾಗಿರ್ತಾರೆ, ಪ್ರತಿಷ್ಠಾವಂತರಾಗಿರ್ತಾರೆ, ಉತ್ತಮವಾದಂಥ ಸಾಧನೆಗಳನ್ನು ಕೂಡ ಮಾಡ್ತಾರೆ. ಅದಕ್ಕೆ ಸಹ ಜೀವಕ್ಕೆ ಎನರ್ಜಿ ಸಿಗುವ ಕಾರಣ ಅದು ಸಾಕಾರದಿಂದ ಕಾರ್ಯವನ್ನ ಮಾಡುತ್ತೆ. ಜೀವದಲ್ಲಿ ಎನರ್ಜಿ ಕೊರತೆ ಆದಂತಹ ಪಕ್ಷದಲ್ಲಿ ಅದು ಆಲಸ್ಯ, ಪ್ರಮಾದ ಇತ್ಯಾದಿ ಕಾರ್ಯಗಳಿಗೆ ತೊಡಗ್ಬಿಡುತ್ತೆ. ಅಂತ ಸಂದರ್ಭದಲ್ಲಿ ಅನ್ಯ ದಾಳಿಗಳಾಗ್ತವೆ. ಆ ಜೀವನ ಇದು ವೀಕ್ ಇದೆ, ಇದಕ್ಕೆ ನಿಯಂತ್ರಣ ತಗೋಬಿಡೋಣ ಅಂತ ಅನ್ಯ ದಾಳಿಗಳಾಗ್ತವೆ. ಅದರಿಂದಾಗಿ ಭಗವಂತನ ನಾಮಸ್ಮರಣೆ ಜಪತಪವನ್ನು ಮಾಡೋದ್ರಿಂದ ಏನಾಗುತ್ತೆ, ಭಗವಂತನ ಊರ್ಜೆ ಎನರ್ಜಿ ನೇರ ಕನೆಕ್ಟಿವಿಟಿಯ ಜೊತೆಗೆ ಆ ವೇವ್ಸ್ಗಳು ಕೂಡ ರಚನೆ ಆಗ್ತವೆ. ಕರೆಂಟ್ ಹೇಗೆ ಅವಿನಾಶಿಯೋ ಮುಟ್ಟಿದ್ರೆ ಸುಡುತ್ತೋ ಹಾಗೆ ಈ ಮಂತ್ರಶಕ್ತಿ ದೈವಶಕ್ತಿ ಬಲ ಕೂಡ ಅಷ್ಟೇ ಹಾನಿಕಾರಕವನ್ನು ಕೂಡ ಸುಟ್ಟು ಹಾಕುತ್ತೆ. ಆಗ ಮನುಷ್ಯ ಸಕಾರಾತ್ಮಕವಾಗಿ ಜೀವನ ಪರ್ಯಂತ ಬದುಕಲು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮನೆಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕಬಹುದು. ಬಯಲು ಪ್ರದೇಶಗಳಲ್ಲಿ ಹಾಕುವಂತಿಲ್ಲ ಅಂತ ಹೇಳಿದೆ. ನೀವು ಮನೆಯಲ್ಲೇ ಹಾಕೊಂಡು ಸಂಕಲ್ಪವನ್ನು ಮಾಡ್ಬೋದು. ಈಗ ಕೃಷಿ ಭೂಮಿ ಬೆಳೆದಿರ್ತಾರೆ, ಕೃಷಿ ಚಟುವಟಿಕೆಗಳು ಮಾಡುತ್ತಾ ಕಾಫಿ, ಟೀ ಹಾಗೆಯೇ ಅನ್ಯ ಬೆಳೆಗಳನ್ನ ಬೆಳೀತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ನೀವು ತಗೊಂಡೋಗಿ ಅಲ್ಲೆಲ್ಲ ಹಾಕಿ ಅಂತ ಹೇಳಕ್ಕಾಗತ್ತಾ? ಆ ರೀತಿಯಾಗಿರೋದಿಲ್ಲ. ಮನೆಯಲ್ಲೂ ಹಾಕ್ಬೋದು, ಆಫೀಸ್ ಕೇಂದ್ರಗಳನ್ನು ಮಾಡ್ಕೊಂಡಿದ್ರೆ ಅಲ್ಲೂ ಕೂಡ ಹಾಕ್ಬೋದು. ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದ್ರಿಂದ ಹಣಕಾಸು ಚೆನ್ನಾಗಿ ಅನುಕೂಲ ಆಗೋದು, ವ್ಯವಹಾರಗಳು ಚೆನ್ನಾಗಾಗೋದು. ಕೃಷಿ ಚಟುವಟಿಕೆಗಳಲ್ಲಿ ಕೀಟಾಣುಗಳು ದಾಳಿಯಾಗಿ ಅಥವಾ ಪ್ರಾಣಿ ಪಕ್ಷಿಗಳ ದಾಳಿಯಾಗಿ ಏನು ಹೋಗುತ್ತೆ, ಬೆಳೆಗಳು ಹಾಳಾಗುತ್ತೆ, ಆ ಥರದ್ದೆಲ್ಲ ಪ್ರೊಟೆಕ್ಟ್ ಆಗುತ್ತೆ. ಇದರ ಸದುಪಯೋಗವನ್ನು ಪಡೀಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಆ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಯಾರಿಗೆ ದೇಹದಲ್ಲಿ ರೋಗ ರುಜಿನಗಳಿರ್ತವೆ ಆತ್ಮ ಸಮಸ್ಯೆಯಿಂದ ಅಂತ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬಹುದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ಲುಗೆ ಸಂಬಂಧಪಟ್ಟಂತ ಔಷಧಿ ಲಭ್ಯ ಇದೆ. ಮಕ್ಕಳು ದೊಡ್ಡವರು ಯಾರು ಬೇಕಾದ್ರೂ ಬಳಸಬಹುದು, ಸಕಾರಾತ್ಮಕವಾಗಿದೆ, ಅದರ ಪ್ರಯೋಜನ ಪಡಿಬೋದು. ಹಾಗೆಯೇ ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಅದನ್ನು ಕೂಡ ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಯಾರು ತಂದೆ ತಾಯಿ ಇರ್ತೀರ, ಪೋಷಕರು ಇರ್ತೀರ, ಅವರು ಪಡೆದು ಇದರ ಸದುಪಯೋಗ ಪಡಿಬಹುದು. ವಿವರ ನೀವು ಆರ್ಡರ್ ಮಾಡಿದಾಗ ಸಿಗುತ್ತೆ. ಹಾಗೆಯೇ ಆ ಮದ್ದು ಹಾಕಿದ್ರೆ, ಹೊಟ್ಟೆಗೆ ಮದ್ದು ಹಾಕಿದ್ರೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೋಬಹುದು. ಹಾಗೆಯೇ ಪಸ್ ಪರಿಶೀಲನೆಯನ್ನ ನೀವು ಮಾಡಿಸ್ಕೊಳ್ಳೋದಾದ್ರೆ, ಸಮಸ್ಯೆಗಳ ಪರಿಶೀಲನೆ ಮಾಡಿಸೋದಾದ್ರೆ, ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಆಗಿರುವುದು, ಕ್ರಿಮಿನಲ್ ಆಗಿರುವುದು, ಕಾನೂನಾತ್ಮಕ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ಕಾನೂನಾತ್ಮಕ ಹೆಚ್ಚಿನ ಮಾಹಿತಿಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ವೀಕ್ಷಿಸಿ, ಅಲ್ಲಿ ಕೂಡ ಹೆಚ್ಚಿನ ಮಾಹಿತಿ ವಿಡಿಯೋಸ್ಗಳು ಲಭ್ಯ ಇದೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.